ನಮಸ್ಕಾರ, ನಾನು ನಿಮ್ಮ Savita. Welcome to Savithanisu YouTube channel. ನಾನಿವತ್ತಿನ ದಿವಸ ನಿಮಗೆ ಒಂದು ದಿಢೀರ್ ರೆಸಿಪಿನ ತೋರಿಸೋಣ ಅಂತೇಳಿ ಬಂದಿದ್ದೀನಿ. ಯಾವುದಪ್ಪ ಆ ರೆಸಿಪಿ ಅಂತ ಹೇಳಿ ಹೇಳ್ತೀನಿ ನೋಡಿ. ರವೆ ಇಡ್ಲಿ. ದಿಢೀರ್ ರವೆಯಲ್ಲಿ ನಾವು ಇಡ್ಲಿ ಮಾಡೋದು ಹೇಗೆ, ನಾವು ಒಂದಿನಗಟ್ಟಲೆ ನೆನೆ ಹಾಕಿ ಮತ್ತು ಮಾಡಿ ಅದೆಲ್ಲ ಇಲ್ಲ. ಇದು ಜಸ್ಟ್ ಒಂದೆರಡು ಮೂರು ಗಂಟೆ ನಾವು ಉದ್ದಿನ ಬೇಳೆನ ಸೋಕ್ ಮಾಡಿಕೊಂಡು ಮಾಡೋ ಅಂಥ ಇಡ್ಲಿ ಇದು. ಮನೇಲಿ ರವೆ ಇದ್ದರೆ ಮಾಡ್ಕೊಳ್ಳೋಣ ಅಂತ ಇದು ರೆಸಿಪಿ. ಬನ್ನಿ, ನಾನು ಆ ರೆಸಿಪಿಗೆ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತೇಳಿ ತೋರಿಸ್ತಾ ಹೋಗ್ತೀನಿ. ಸೊ ದಿಢೀರ್ ಇಡ್ಲಿ ಬನ್ನಿ, ನಾನು ಏನೇನು ತೊಗೊಂಡಿದ್ದೀನಿ ಅಂತೇಳಿ ತೋರಿಸ್ತಾ ಹೋಗ್ತೀನಿ. ಒಂದರಿಂದ ಒಂದೂವರೆ ಲೋಟದಷ್ಟು ನಾನು ರವೆ ತಗೊಂಡಿದ್ದೀನಿ. ಇದು ಏನು ರವೆ ಅಂತ ಹೇಳಿದರೆ, ಅಕ್ಕಿನ ತೊಳೆದ್ಬಿಟ್ಟು ನೆರಳಲ್ಲೇ ಒಣಗಿಸಿ ಅದರಲ್ಲಿ ನಾನೇ ರವೆ ಮಾಡ್ಕೊಂಡಿರ್ತಕ್ಕಂಥ ಇದು ರವೆ. ಇದು ನಾನು ಇಡ್ಲಿ ರವೆ ಅಂತೇಳಿ ಇನ್ಸ್ಟೆಂಟಾಗಿ ಏನು ತಂದಿಲ್ಲ, ಮನೆಯಲ್ಲಿರೋದೇ ಈ ನಾನೇ ಮಾಡ್ಕೊಂಡಿರೋ ರವೆ. ಅದಕ್ಕೆ ನಾನು ಒಂದು ಲೋಟ, ಒಂದು ಕಾಲು ಲೋಟದಷ್ಟು ಅಕ್ಕಿ ರವೆಗೆ ಒಂದೆರಡು ಟೀ ಲೋಟದಷ್ಟು ಉದ್ದಿನ ಬೇಳೆನೇ ನಾನು ಒಂದು ನಾಲ್ಕು ಗಂಟೆ ನೆನೆಸಿಟ್ಕೊಂಡು ಬಸ್ಕೊಂಡು ತಗೊಂಡಿದ್ದೀನಿ. ಹಾಗೆಯೇ ಒಂದು ಬೌಲಲ್ಲಿ ರೈಸ್ ತಗೊಂಡಿದ್ದೀನಿ, ಒಂದು ಬೌಲ್ ಫುಲ್ಲು ರೈಸ್ ತಗೊಂಡಿದ್ದೀನಿ, ಫ್ರೆಶ್ ರೈಸ್ ತಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ ಮತ್ತು ಅದಕ್ಕೆ ನಾನು ಸ್ವಲ್ಪ ಸೋಡಾನು ಕೂಡ ಹಾಕ್ತೀನಿ. ಬನ್ನಿ, ಇದನ್ನೆಲ್ಲ ಹೇಗೆ ನಾನು ಕುಡಿಸ್ತೀನಿ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಒಂದು ಜಾರ್ ತಗೊಳ್ಳೋಣ ಫಸ್ಟು. ಜಾರಿಗೆ ನಾನು ಉದ್ದಿನ ಬೇಳೆ ಎಲ್ಲ ಸೋಕ್ ಮಾಡಿಕೊಂಡು ನಾನು ಒಂದು ನಾಲ್ಕು ಗಂಟೆ ನೆನೆಸಿಟ್ಕೊಂಡಿದ್ನಲ್ಲ, ಆ ಉದ್ದಿನ ಬೇಳೆನ ನಾನು ಫಸ್ಟು ಇದನ್ನು ಮಿಕ್ಸಿ ಮಾಡ್ಕೊತೀನಿ ನಯಸ್ಸಾಗಿ. ಸ್ವಲ್ಪ ನೀರನ್ನು ಸೇರಿಸಿ ನಯಸ್ಸಾಗಿ ರುಬ್ಕೊತೀನಿ. ನೋಡಿ, ಇವಾಗ ಇಷ್ಟು ನಯಸ್ಸಾಗಿ ನಾನು ಉದ್ದಿನ ಬೇಳೆನ ಈ ಥರ ನಯಸ್ಸಾಗಿ ರುಬ್ಕೊಂಡಿದ್ದೀನಿ. ಇದನ್ನು ನಾನು ಅಕ್ಕಿ ರವೆ ತೊಗೊಂಡಿದ್ನಲ್ವ, ಅದಕ್ಕೆ ಸೇರಿಸ್ತೀನಿ. ಇದು ಕ್ಲೀನ್ ಮಾಡ್ಕೊಂಡಿರತಕ್ಕಂಥ ರವೆ ಇದು. ಇದರಲ್ಲಿ ಯಾವುದೇ ಥರವಾದ ನೀರಲ್ಲಿ ನೆನಾಕಿಲ್ಲ ನಾನು. ಆ ರವಿಗೆನೆ ನಾನು ಎಷ್ಟು ಅದು ಹೊಂದುತ್ತೋ ಅಷ್ಟು ನೀರನ್ನು ಹಾಕಿ ಉದ್ದಿನಬೇಳೆ ರೈಸನ್ನು ರುಬ್ಕೊಂಡು ಅದ್ರ ನಂತರ ಇನ್ನೂ ಬೇಕು ಅಂದರೆ ನಾನು ಸ್ವಲ್ಪ ನೀರನ್ನು ಸೇರಿಸಿ ನಾನು ಹದ ಮಾಡ್ಕೊತೀನಿ ದೋಸೆ ಇಡ್ಲಿ ಹಿಟ್ಟಿಗೆ. ಆದಷ್ಟು ನಾನು ಕೈಯನ್ನು ಬಳಸಿನೇ ಅಡುಗೆ ಮಾಡೋದು. ಸ್ಪೂನಲ್ಲಾದರೆ ನನಗೆ ಅಷ್ಟು ಸರಿ ಅನಿಸಲ್ಲ, ಹಂಗಾಗಿ ನಾನು ಕೈಯನ್ನೇ ಜಾಸ್ತಿ ಯೂಸ್ ಮಾಡೋದು. ಟೇಸ್ಟಾಗೂ ಇರುತ್ತೆ ಅಂತ ನನ್ನ ಭಾವನೆ.
ಹಾಗೆಯೇ ನಾನು ರೈಸ್ ತೊಗೊಂಡಿದ್ನಲ್ಲ, ಫ್ರೆಶ್ ರೈಸ್ ಇದು ಒಂದು ಬೌಲಷ್ಟು ತೊಗೊಂಡಿದ್ದೆ, ಅದನ್ನು ಕೂಡ ನಾನು ನಯಸ್ಸಾಗೇ ರುಬ್ಕೊತೀನಿ. ಸ್ವಲ್ಪ ನೀರನ್ನು ಸೇರಿಸಿ ರುಬ್ಕೊತೀನಿ. ಈ ಎಲ್ಲ ರುಬ್ಬಿದ ನೀರಿಂದಾನೇ ನಾನು ಇಡ್ಲಿ ರವೆನ ಅಂದರೆ ನಾ ಅಕ್ಕಿ ರವೆನ ಕಲಿಸ್ಕೋಬೇಕು. ಹಂಗಾಗಿ ನಾನು ಇದನ್ನು ಕೂಡ ನಯಸ್ಸಾಗೆ ಮಿಕ್ಸಿ ಮಾಡ್ಕೊತೀನಿ, ಸ್ವಲ್ಪ ನೀರನ್ನು ಸೇರಿಸಿ. ನೋಡಿ, ಈ ಥರ ಇದನ್ನು ಕೂಡ ನಾನು ನಯಸ್ಸಾಗೆ ರುಬ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಈ ರವೆಗೆ ಸೇರಿಸ್ತೀನಿ. ಹಾಗೆಯೇ ನಾನು ಚಿಟಿಕೆ ಸ್ಪೂನಲ್ಲಿ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿನ ಹಾಕ್ತಾಯಿದ್ದೀನಿ. ಇದು ಕಡುಬಾಗಲಿ ಅಥವಾ ಇಡ್ಲಿ ಆಗಲಿ ಇಂಥವೆಲ್ಲ ಮಾಡಿದಾಗ ಒಂದು ಸ್ವಲ್ಪ ಏನಂತೀವಿ ಹೇಳ್ತೀವಲ್ಲ, ಸೋಡಾ ಪುಡಿ ಅಥವಾ ಈನೋ ಪ್ಯಾಕೆಟ್ ಇದ್ದರೆ ಇನ್ನೂ ಚೆನ್ನಾಗಿ, ಅದು ಫ್ರೂಟ್ ಸಾಲ್ಟ್ ಇರುತ್ತಲ್ಲ ಅದಾದರೂ ಆಯಿತು, ಇಲ್ಲ ಸೋಡಾನಾದರೂ ಆಯಿತು, ಸ್ವಲ್ಪ ಹಾಕ್ಕೊಂಡ್ರೆ ಹಿಟ್ಟು ತುಂಬ ಚೆನ್ನಾಗಿ ಉಬ್ಕೊಳ್ಳುತ್ತೆ ಅನ್ನೋ ದೃಷ್ಟಿಯಿಂದನ ಅದನ್ನು ಹಾಕ್ತೀವಿ. ಆಮೇಲೆ ನಮಗೆ ಜೀರ್ಣಶಕ್ತಿನೂ ಕೂಡ ಆಗುತ್ತೆ ಅನ್ನೋ ಉದ್ದೇಶದಿಂದನೂ ಹಾಕ್ತೀವಿ. ಅತಿ ಹೆಚ್ಚು ಹಾಕ್ಬಾರ್ದು, ಎಲ್ಲ ಲಿಮಿಟಲ್ಲೇ ಇರಬೇಕು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತೀನಿ. ಬನ್ನಿ, ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಬೇಕು. ಇವಾಗ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೊತೀನಿ. ಎಲ್ಲನೂ ಯಾವುದೇ ಥರವಾದ ಗಂಟು ಇಲ್ಲದೆ ಇರೋ ಥರ ನಾನು ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಆದಷ್ಟು ಗಂಟೇನು ಬೀಳಲ್ಲ, ಯಾಕೆ ಗೊತ್ತಾ, ರವೆ ಆಗಿರೋದ್ರಿಂದ ನಯಸ್ಸಾಗೇನಿರೋದಿಲ್ಲ, ಹಾಗಾಗಿ ಗಂಟು ಬೀಳೋ ಚಾನ್ಸಸ್ ಏನಿರಲ್ಲ. ಆದ್ರೂ ನೋಡಿಕೊಂಡು ಹಿಟ್ಟನ್ನೆಲ್ಲ ನಾನು ನೀಟಾಗೆ ಕೂಡಿಸ್ಬೇಕು. ಡ್ರೈ ಆಗಿ ಒಂದೊಂದು ಗಂಟು ಉಳ್ಕೋಬಾರ್ದು, ಆ ಥರ ಎಲ್ಲನ ನಾನು ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಸೇರಿಸ್ಕೊತೀನಿ. ಸ್ವಲ್ಪ ತೆಳುವಾಗಿ ನಾನು ಹಿಟ್ಟನ್ನು ಕಲಸ್ಕೊಂಡ್ರೆ ಅದು ಅಕ್ಕಿಯೆಲ್ಲ ಅಳ್ಕೊಂಡು ಅದು ನೆನ್ಕೊಂಡ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಹಂಗೆ ಆ ದೃಷ್ಟಿಯಿಂದ ಸ್ವಲ್ಪ ನಾನು ದೋಸೆ ಹಿಟ್ಟಿನ ಅದಕ್ಕೆ ನಾನು ಹಿಟ್ಟನ್ನು ಕಲಸ್ಕೊತೀನಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸೋಣ ಬನ್ನಿ. ಫೈನಲಿ ನೋಡಿ, ನಾನು ಈ ಥರ ನಾನು ಇಡ್ಲಿ ಹಿಟ್ಟನ್ನು ಕಲಸ್ಕೊಂಡಿದ್ದೀನಿ. ನಾನು ನಾನು ಇಡ್ಲಿ ಮಾಡೋದೇ ಕಮ್ಮಿ, ನಾನು ಜಾಸ್ತಿ ಇಡ್ಲಿ ಎಲ್ಲ ಮಾಡೋಕ್ಕೋಗಲ್ಲ. ಹಿಂಗೆ ದಿಢೀರಾಗಿ ಏನಾದರೂ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಇಡ್ಲಿ ತಿನ್ಬೇಕಂದ್ರೆ ನಾವು ಫ್ಯಾಮಿಲಿ ಎಲ್ಲನ ಹೊರಗೋಗಿ ಇಡ್ಲಿ ತಿನ್ನೋದು, ದೋಸೆ ಮಾಡ್ತೀನಿ. ಹಿಂಗೆ ಯಾವತ್ತಾದರೂ ಅಪರೂಪ ಆರು ತಿಂಗಳಿಗೋ ಮೂರು ತಿಂಗಳಿಗೋ ಒಂದು ಸಾರಿ ಇಡ್ಲಿ ಮಾಡ್ತೀನಿ ನಾನು. ಹಾಗಾಗಿ ಇವತ್ತು ಸಾಂಬಾರು ತುಂಬ ಚೆನ್ನಾಗಿ ಮಾಡಿದ್ದೆ, idlisambhar ಥರನೇ ಇತ್ತು. ಹಾಗಾಗಿ ನಾನು ಇಡ್ಲಿ ಮಾಡೋಣ ಅಂತೇಳಿ ನಾನು ತಿಂಡಿ ಆದ ತಕ್ಷಣ ನಾನು ಉದ್ದಿನಬೇಳೆನ ನೆನೆ ಹಾಕ್ಬಿಟ್ಟು.
ರವೆನ ಕಲಿಸ್ತಾ ಇದ್ದೀನಿ. ಈ ಥರ ಒಂದು ಎರಡು ಮೂರು ಗಂಟೆ ಇದು ಸೋಕಾಗಬೇಕು ಚೆನ್ನಾಗಿ. ಆವಾಗ ಈ ಇದು ರವೆ ಉದ್ದಿನಬೇಳೆ ಎಲ್ಲನೂ ನೀಟಾಗಿ ಸೋಕಾಗಿ ಫರ್ಮೆಂಟ್ ಆದಮೇಲೆ ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ ಅಂತೇಳಿ ನಾನು ಮೂರು ಗಂಟೆ ನೆನೆಯೋದಕ್ಕೆ ಬಿಡ್ತೀನಿ. ಇದು ರಾತ್ರಿ ಊಟಕ್ಕೆ ನಾನು ಪ್ರಿಪೇರ್ ಮಾಡ್ತಾ ಇರೋದು. ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ ತ್ರೀ ಮೂರುವರೆ ಆಗಿದೆ ಇವಾಗ. ಹಂಗಾಗಿ ಇನ್ನೊಂದು ಎರಡೂವರೆ ಮೂರು ಗಂಟೆ ನಾನು ಮಾಡೋ ಅಷ್ಟೊತ್ತಿಗೆ ಅಮ್ಮಮ್ಮ ಒಂದು ನಾಲ್ಕು ಗಂಟೆನೂ ಆಗ್ಬಿಡುತ್ತೆ ಅಂದ್ಕೊಳ್ರಿ. ಎಂಟು ಗಂಟೆಯಿಂದನೇ ಊಟಕ್ಕೆ ನಾನು ರೆಡಿ ಮಾಡೋದು. ಯಾಕೆಂದರೆ ಬೆಳಗ್ಗೆ ಎಲ್ಲ ಟಿಫನ್ನು, ಮಧ್ಯಾಹ್ನ ಎಲ್ಲನೂ ಊಟ ಹೆವಿ ಊಟನೇ ಇತ್ತು. ಇವತ್ತು ಒಂದು ಸ್ವಲ್ಪ ನಾನು ಕೀಲ್ಸ ಸ್ವೀಟ್ ಮಾಡಿದ್ದೆ. ಹಂಗಾಗಿ ನೈಟಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ಕೊತ ಈ ಥರ ಸಾಂಬಾರು ಚೆನ್ನಾಗಿರೋದ್ರಿಂದ ನಾನು ಈ ಥರ ಇಡ್ಲಿ ಮಾಡೋದಕ್ಕೆ ರೆಡಿ ಮಾಡಿಕೊಂಡೆ. ನಿಮಗೂ ಕೂಡ ತೋರಿಸೋಣ, ಮನೆಯಲ್ಲೇ ಇರತಕ್ಕಂಥ ರವೆನ ಯೂಸ್ ಮಾಡಿಕೊಂಡು ನಾವು ಯಾವ ಥರ ಬೇಗ ಆ ದಿನದೊಳಗೆ ನಾವು ಇಡ್ಲಿ ಮಾಡ್ಕೊಳೋದು ತೋರಿಸೋಣ ಅಂತ ಹೇಳ್ಬಿಟ್ಟು ತಲೆಗೆ ಬಂತು. ಆವಾಗ ನಿಮಗೆ ನಾನು ವಿಡಿಯೋನ ನಿಮಗೆ ಮಾಡಾಕ್ತಾ ಇದ್ದೀನಿ. ಬನ್ನಿ, ನಾನು ಇಡ್ಲಿ ಎಲ್ಲ ಹೇಗಾಗುತ್ತೆ ಅಂತೇಳಿ ನಾನು ಮಾಡಿ ತೋರಿಸ್ತೀನಿ. ಸೊ ನಾನಿವಾಗ ನಾನು ಇದಷ್ಟು ನೀಟ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿ ಇದು ರವೆ ಉದ್ದಿನಬೇಳೆ ಎಲ್ಲ ಸೋಕಾಗೋದಕ್ಕೆ ಬಿಡ್ತೀನಿ. ಹಾಗೆಯೇ ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಒಂದು ಕಂಟೈನರ್ಗೆ ಹಾಕಿ ನೀಟಾಗಿ ಕ್ಲೋಸ್ ಮಾಡಿ ಇಡ್ತೀನಿ. ನೆಕ್ಸ್ಟ್ ನಾನು ಇಡ್ಲಿ ಹೇಗೆ ಬಂತು ಅಂತ ಹೇಳಿ ನಿಮಗೆ ತೋರಿಸ್ತೀನಿ, ಅಥವಾ ಹೇಗೆ ಮಾಡೋದು ಅಂತಲೂ ಕೂಡ ನಾನು ಹೇಳ್ತೀನಿ. ಬನ್ನಿ, ನಾನು ಇಡ್ಲಿಗೆಲ್ಲ ರವೆ ಕಲಸಿದ್ನಲ್ಲ, ಅದು ಹೇಗೆ ಬಂದಿದೆ ಅಂತ ಹೇಳಿ ತೋರಿಸ್ತೀನಿ. ಹೇಗೆ ಫರ್ಮೆಂಟ್ ಆಗಿದೆ ಅದು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ ನೋಡಿ ಈ ಥರ ನಾನು ಹಿಟ್ಟನ್ನು ಎಷ್ಟು ಗಟ್ಟಿ, ಒಂದು ಸ್ವಲ್ಪ ಅಂದರೆ ಗಟ್ಟಿ ಥರನೇ ಕಲಿಸ್ಕೊಂಡಿದ್ದೆ ನೋಡಿ. ಅದೆಲ್ಲ ನೆಂದ್ಕೊಂಡು ಎಲ್ಲ ಉಳಿ ಬಿಟ್ಕೊಂಡು ಈ ಥರ ದೋಸೆ ಹಿಟ್ಟಿನ ಅದಕ್ಕೆ ಬಂದಿದೆ ನೋಡಿ ಹಿಟ್ಟು. ಹಾಗೆ ನಾನು ಸ್ಟೀಮರ್ಗೆ ನೀರನ್ನು ಕಾಯೋದಕ್ಕಿಟ್ಟಿದ್ದೀನಿ. ಹಾಗೆಯೇ ನಾನು ಇಡ್ಲಿ ಸ್ಟ್ಯಾಂಡ್ಗೆ ಒಂದು ಸ್ವಲ್ಪ ತುಪ್ಪನ ಸವರ್ಕೊತೀನಿ, ಯಾಕೆಂದರೆ ಬೇಗ ಫ್ರೀಯಾಗಿ ಬಿಡುತ್ತೆ ಅಂತೇಳಿ, ಇದು ಕಚ್ಕೊಳ್ಳಲ್ಲ ಯಾವುದೇ ಥರದ ಹಿಟ್ಟು ಅಂತೇಳಿ ಸ್ವಲ್ಪ ಸ್ವಲ್ಪ ತುಪ್ಪನ ಎಲ್ಲದಕ್ಕೂ ಹಿಂಗೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಇಡ್ಲಿ ಹಿಟ್ಟನ್ನು ಇದಕ್ಕಾಗಲೇ ಉಪ್ಪು ಸೋಡಾ ಎಲ್ಲನ ಮೊದಲೇ ಸೇರಿಸಿದ್ದೆ ನಾನು, ಹಾಗಾಗಿ ಏನು ಹಾಕೋ ಆಗಿಲ್ಲ ನಾನು. ನೀವು ಬೇಕು ಅಂದರೆ ಒಗ್ಗರಣೆ ಕೊಟ್ಕೋಬೋದು, ತಿನ್ನೋಕೆ ಇಷ್ಟ ಇರೋರು ಕ್ಯಾರೆಟ್ ಎಲ್ಲ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಸಾಸಿವೆ ಒಗ್ಗರಣೆ ಮಾಡಿಕೊಂಡು ಕೂಡ ನೀವು ಇಡ್ಲಿ ಮಾಡ್ಕೋಬೋದು. ನಾನು ಪ್ಲೈನಾಗಿಯೇ ಮಾಡ್ತಾಯಿದ್ದೀನಿ. ಚಟ್ನಿಗೆ ಒಗ್ಗರಣೆ ಮಾಡ್ತೀನಿ ನಾನು. ನೆಕ್ಸ್ಟು ಇನ್ನೊಂದು ಪ್ಲೇಟ್ ಕೂಡ ನಾನು ಇದ್ರ ಮೇಲೇ ಇಡ್ತೀನಿ.
ಇವಾಗ ನಾನು ಲಿಡ್ ಕ್ಲೋಸ್ ಮಾಡ್ತೀನಿ. ಒಂದು ಟೆನ್ ಮಿನಿಟು ಬೇಯಲಿ. ಇದು ಹೇಗೆ ಬಂದಿದೆ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಅಷ್ಟರೊಳಗೆ ನಾನು ಚಟ್ನಿಗೆಲ್ಲನ ರೆಡಿ ಮಾಡ್ಕೊತೀನಿ. ಬನ್ನಿ, ನಾವಿವಾಗ ಇಡ್ಲಿ ಇಟ್ಟಿದ್ವಲ್ಲ, ನೋಡೋಣ ಹೇಗೆ ಬಂದಿದೆ ಅಂತೇಳಿ. ನೋಡಿ, ಚೆನ್ನಾಗಿ ಬೆಂದ್ಕೊಂಡಿದೆ ಇದು. ಹತ್ತು ನಿಮಿಷಗಳ ಕಾಲ ನಾನು ಬೇಯಿಸಿದ್ದೀನಿ. ನಾನು ಇವಾಗ ಸ್ಟವನ್ನು ಆಫ್ ಮಾಡಿಬಿಟ್ಟು ನಾನು ಒಂದೊಂದೇ ಸ್ಟ್ಯಾಂಡನ್ನು ತೆಗೆದು ಇಡ್ಲಿನ ತೆಗಿತೀನಿ. ಆಮೇಲೆ ಬೇಕು ಅಂದರೆ ಮಾತ್ರ ಮಾಡ್ಕೊತೀನಿ, ಇಲ್ಲ ಇಷ್ಟಕ್ಕೆ ಸಾಕು ಅಂತ ಹೇಳಿದರೆ ನಾನು ಮತ್ತೆ ಮಾಡೋಕ್ಕೋಗೋದಿಲ್ಲ. ನಾವು ತ್ರೀ ಮೆಂಬರ್ಸ್ ಅಷ್ಟೇ ಇರೋದು. ನೋಡಿ, ಸಾಂಬಾರು ಕೂಡ ರೆಡಿ ಇದೆ. ನಾನು ಈ ಸಾಂಬಾರಿಗೋಸ್ಕರ ನಾನು ಇಡ್ಲಿ ಇಡ್ಲಿನ ರೆಡಿ ಮಾಡಿಕೊಂಡೆ ಮಾಡೋಣ ಅಂತೇಳಿ. ಚಟ್ನಿನೂ ಕೂಡ ರೆಡಿ ಇದೆ. ಇವಾಗ ತಿನ್ನೋದೊಂದೇ ಬಾಕಿ. ಇವಾಗ ನಾನು ಡೈರೆಕ್ಟಾಗಿ ತೆಗೆದು ತಟ್ಟೆಗೇನೆ ಹಾಕ್ತಾಯಿದ್ದೀನಿ. ನೋಡಿ, ನಾನು ಒಂದು ತಟ್ಟೆಗೆ ತಣ್ಣೀರು ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ತುಂಬ ಬಿಸಿ ಇದ್ದರೆ ಇಡ್ಲಿ ಕಚ್ಚೋ ಚಾನ್ಸಸ್ ಇರೋದ್ರಿಂದ ನಾನು ತಣ್ಣನೆ ನೀರಲ್ಲಿ ಈ ಸ್ಟ್ಯಾಂಡನ್ನು, ಇಡ್ಲಿ ಸ್ಟ್ಯಾಂಡನ್ನು ಇಟ್ಟು ಆ ನಂತರ ಒಂದು ಸರ್ತಿ ಈ ಥರ ನೀರನ್ನೆಲ್ಲ ಇದಕ್ಕೆ ಹಾಕ್ಕೊಂಡ್ರೆ ಡ್ರೈ ಇರೋಂಥ ಪ್ಲೇಸೆಲ್ಲ ವೆಟ್ಟಾಗುತ್ತಲ್ಲ, ಆವಾಗ ನಮಗೆ ಇಡ್ಲಿ ಎತ್ಕೊಳ್ಳೋಕ್ಕೆ ಚೆನ್ನಾಗಾಗುತ್ತೆ ಅಂತೇಳಿ, ತಳ ತಣ್ಣಗಾದರೆ ಇಡ್ಲಿ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶದಿಂದ ನಾನು ನೀರನ್ನು ಹಾಕಿ ತಟ್ಟೆಗಿಟ್ಟಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ ನೋಡಿ ಇಡ್ಲಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ. ಇನ್ನೂ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ತಳನ ತೆಗೆದ್ರೆ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ದಿನ ಪೂರ್ತಿ ವೆಯ್ಟೇ ಮಾಡಿಲ್ಲ ನಾನು ಇದನ್ನು ನೆನೆ ಹಾಕೋದಕ್ಕೆ. ಅಂದ್ಕೊಂಡ ತಕ್ಷಣವೇ ಒಂದು ಎರಡು ಮೂರು ಗಂಟೆ ಉದ್ದಿನಬೇಳೆ ನೆನೆ ಹಾಕ್ಬಿಟ್ಟು ಮನೇಲೇ ಇರತಕ್ಕಂಥ ರವೆ ಮಾಡ್ಕೊಂಡಿದ್ನಲ್ಲ, ಅದೇ ರವೆಯಲ್ಲಿ ನಾನು ಮಾಡಿದ್ದೀನಿ. ಎಷ್ಟು ಸ್ಪಾಂಜ್ ಥರ ಬಂದಿದೆ ನೋಡಿ ಇಡ್ಲಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ನೋಡಿ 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 ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇಡ್ಲಿ. ಬನ್ನಿ, ನಾನು ಇಡ್ಲಿ ಹೇಗೆ ಬಂದಿದೆ ಅಂತೇಳಿ ನಾನು ತಿಂದು ನಿಮಗೆ ಟೇಸ್ಟ್ ಹೇಳ್ತೀನಿ. ನೀವು ಅದೇ ಥರನೇ ಮಾಡಿಕೊಂಡು ನನಗೆ ಕಮೆಂಟಲ್ಲಿ ಹೇಳಿ ಹೇಗೆ ಬಂದಿದೆ ಅಂತೇಳಿ. ಮಾತ್ರ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ದಿನಗಟ್ಟಲೆ ಕಾಯೋ ಅಂತ ಅವಶ್ಯಕತೆ ಇಲ್ಲ. ಇಡ್ಲಿ ಬೇಕು ಅಂದರೆ ನಾವು ಬೆಳಗ್ಗೆ ನೆನೆಸ್ಕೊಂಡ್ರೆ ನೈಟು ಇಡ್ಲಿ ತಿಂದುಬಿಡ್ಬೋದು. ನಾನು ರಾತ್ರಿ ಊಟಕ್ಕೇ ಇಡ್ಲಿ ಮಾಡ್ಕೊಂಡಿರೋದು.
ಇಡ್ಲಿ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ರವೆ ಇಡ್ಲಿಗೆ ಏನು ಕಮ್ಮಿ ಇಲ್ಲ, ಅದಕ್ಕೂ ಇನ್ನೂ ತುಂಬ ಚೆನ್ನಾಗಾಗಿದೆ idlisambhar ಜೊತೆಗೆ ತುಂಬ ಚೆನ್ನಾಗಿದೆ ಕಾಂಬಿನೇಷನು. ಚಟ್ನಿನೂ ಕೂಡ ತುಂಬ ಚೆನ್ನಾಗಾಗಿದೆ, ಸಾಂಬಾರು ಚಟ್ನಿ. ಇಡ್ಲಿ ಮಾತ್ರ ವಾವ್, ಸೂಪರ್. ಯೂಸಿಯಲಿ ನಾನು ಜಾಸ್ತಿ ಇಡ್ಲಿನ ಮಾಡೋಕ್ಕೆ ಹೋಗೋದಿಲ್ಲ. ಹಿಂಗೆ ಯಾವತ್ತರ ಒಂದು ದಿವಸ ನೆನೆಸ್ಕೊಂಡ್ರೆ ದಿಢೀರ ಮಾಡ್ತೀನಿ, ಸ್ಪೆಷಲಾಗಂತೂ ಇರುತ್ತೆ. ತುಂಬ ಚೆನ್ನಾಗಾಗಿದೆ ಇಡ್ಲಿ. ಹಾಗೆಯೇ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಬರ್ತೀನಿ. ಯಾರಾದರೂ ಹೊಸ್ದಾಗೆ ನನ್ನ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ.